Surabhi ಅವರು ಬ್ರೇಕ್ಕಿಂತ ಮುಂಚೆ ಮಾತಾಡ್ತಾ ಇದ್ರು. ಸುರಭಿ ಅವರೇ, ನೀವು ಏನೇ ಹೇಳಿ ನಮಗೂ ಇದಕ್ಕೂ ಸಂಬಂಧ ಇಲ್ಲ, ಆದಷ್ಟು ಬೇಗ ಸರಿಪಡಿಸ್ಕೊಳ್ಳಿ ಏನೇ ಹೇಳಿ, ಡಿ ಕೆ ಶಿವಕುಮಾರ್ ಕಡೆ ಐವತ್ತರವತ್ತು ಶಾಸಕರಿದ್ದಾರೆ ಅಂತ ಗೊತ್ತಾದಾಗ ದೆಹಲಿಯಲ್ಲಿ ಕುಳಿತ ನಿಮ್ಮ ನಾಯಕರ ಜೀವ ಚಡಪಡಿಸುತ್ತೆ. ನಗ್ತಿ
ಅಲ್ಲ ಅಲ್ಲ ಹೇಗೆ ಅಂದರೆ ಅವರ ಮನೆಯಲ್ಲಿ ನಡೀತಿರುವಂತಹ ಈ ಗೊಂದಲದ ಬಗ್ಗೆ ನಾವು ಯಾವತ್ತೂ ಅದೇ ಕಣ್ಣಿಟ್ಟಿರ್ತೀವಿ ಅಂತ ನೀವು ಅಸ್ಯೂಮ್ ಮಾಡ್ಕೊಳ್ಳೋದು ಬೇಡ. ನಾವು ನಮಗೂ ರಾಜ್ಯದ ಬಗ್ಗೆ ಕೊರತೆ ಇದೆ, ನಮಗೂ ರಾಜ್ಯದಲ್ಲಿ ನಡೀತಿರೋಂಥ ಬೇರೆ ಬೇರೆ ಸಮಸ್ಯೆಗಳ ಬಗ್ಗೆ ಕಾಳಜಿ ಇದೆ. ಬರೀ ಅದೇ ಡಿರೆಕ್ಷನಲ್ಲಿ ಹೋಗೋದು ಬೇಡ. ಯಾಕೆಂದ್ರೆ ನಾನು ಹೇಳ್ತೀನಿ, ಇವತ್ತು ಟೈಮ್ ಲೈನ್ ಬಗ್ಗೆ ಹೇಳಿದಾರಲ್ಲ ಡಿ ಕೆ ಶಿವಕುಮಾರ್ ಅವರು, ಒಂದು ಟೈಮ್ ಲೈನ್ ಕೊಡಿ ನಾವು ಮಾಡೋದಕ್ಕೆ ಅಂತ. ನಾವು ಕೇಳ್ತಿರೋದು ಅದನ್ನೇ ಹೇಳಿರೋಂಥ ಸುದ್ದಿ ಆಯಿತು, ನಾವು ಅದನ್ನೇ ಕೇಳ್ತಾ ಇರೋದು.
ಹೇಳಿದ್ದಾರೆ ಅಂತ ಸುದ್ದಿ
ಯಾವ ರೈತರಿಗೆ ಬೆಳೆ ಹಾನಿ ಆಗಿದೆಯೋ ಅದಕ್ಕೂ ಒಂದು ಪರಿಹಾರ ಕೊಡಿ, ಯಾವಾಗ ಕೊಡ್ತೀರಾ ಅಂತ ಒಂದು ಡೆಡ್ ಲೈನ್ ಕೊಡಿ. ಮೆಟ್ರೋ ಯಾವಾಗ ಫೇಸ್ ತ್ರೀ ಹಂಡ್ರೆಡ್ ಡೇಸಲ್ಲಿ ನರೇಂದ್ರ ಮೋದಿ ಅವರು ಅಪ್ರೂವ್ ಮಾಡಿದ್ರು, ಅದನ್ನ ಯಾವತ್ತು ನೀವು ಲ್ಯಾಂಡ್ ಅಕ್ವಿಸಿಷನ್ ಮಾಡ್ತೀರಾ ಅಂತ ಒಂದು ಟೈಮ್ ಲೈನ್ ಕೊಡಿ, ಒಂದು ಡೆಡ್ ಲೈನ್ ಕೊಡಿ.
ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರದಲ್ಲಿ ಉದ್ಧವ್ ಠಾಕ್ರೆ ಪಾರ್ಟಿಯಲ್ಲಿ ಏನು ನಡೀತಾ ಇತ್ತು, ಸುರ್ಬಿಯವ್ರ ಪಾರ್ಟಿಯವ್ರು ತಲೆ
ಹ್ಞೂ
ಹೌದಾ
ಕೆಡಿಸ್ಕೊಂಡಿರಲಿಲ್ಲ.
ಹೌದು.
ಪಾಪ.
ಮಧ್ಯಪ್ರದೇಶದಲ್ಲಿ
ಇಲ್ಲೇ ಎರಡು ಸಾವಿರದ ಹತ್ತೊಂಬತ್ತರ ಸಮ್ಮಿಶ್ರ ಸರ್ಕಾರದಲ್ಲಿ ಏನಾಗಿತ್ತು ಅನ್ನೋದ್ರ ಬಗ್ಗೆ ನಿಮಗೆ ಕಾಳಜಿ ಇರಲಿಲ್ಲ.
ರಮೇಶ್ ಜಾರಕಿಹೊಳಿ, ಲಕ್ಷ್ಮಿ ಅವ್ರ ಬಗ್ಗೆ ತಲೆ ತಲೆ ಕೆಡಿಸ್ಕೊಂಡಿರು.
ಹಾಂ, ರಾಜೀವ್ ಗೌಡರು ನಗ್ತಿದ್ದಾರೆ ಇಲ್ಲಿ. ಹಾಂ,
ಜ್ಯೋತಿರಾದಿತ್ಯ ಸಿಂಧಿಯಾ ಬೇಸರ ಆದಾಗ ಬಿ ಜೆ ಪಿಯವರು ಒಟ್ಟು ತಲೆ ಕೆಡಿಸ್ಕೊಂಡಿರು.
ನೋಡಿ, ಒಂದೇ ನಿಮಿಷ.
ಅದು ಬಿಟ್ಬಿಡಿ, ಅಲ್ಲಿ ಅದು ಅದನ್ನು ಬಿಟ್ಟರೂ ಕೂಡ ಮೋದಿ ಮತ್ತು ಅಮಿತ್ ಶಾ ಅವರ ಸ್ವಂತ ರಾಜ್ಯ ಗುಜರಾತ್ನಲ್ಲಿ ಐವತ್ತೆಂಟು ಪರ್ಸೆಂಟ್ ಬೇರೆ ಪಾರ್ಟಿಯಿಂದ ಬಂದಿರತಕ್ಕಂಥ ಶಾಸಕರಿದ್ದಾರೆ. ಆ ತಲೆ ಕೆಡಿಸ್ಕೊಂಡಿರಲಿಲ್ಲ.
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬಿಹಾರ್ ಚುನಾವಣೆ ಆದ ನಂತರ ಒಂದು ಮಾತು ಹೇಳಿದ್ರು, ಕಾಂಗ್ರೆಸ್ಸಲ್ಲಿ ಕಾಂಗ್ರೆಸ್ಸಲ್ಲಿ ಮನೆ ಮುರಿತಾ ಇದೆ. ಅದನ್ನ ಯಾಕೆ ಹೇಳಿದ್ರು ಅಂದ್ರೆ ಬೇರೆ ಬೇರೆ ಅಭಿಪ್ರಾಯಗಳು ಬರ್ತಾ ಇದೆ ಆಚೆ.
ಇಲ್ಲ, ಅದಕ್ಕೆ ಉರಿಯೋ ಮನೆಯಲ್ಲಿ ಗಳ
ಅಂದರೆ ನೀವು
ನಿಮಿಷ
ಹೀರೋದು ಅಂತಾರೆ ನಮ್ಮ ಕಡೆ, ಉರಿಯೋ
ಸಿ ಈ
ಅಲ್ಲ
ಮನೆಯಲ್ಲಿ ಗಳ ಹೀರೋದು ಅಂತ.
ವಿಷಯದ ಸುರಭಿ ಅವರು ಈ ವಿಷಯದ ಚರ್ಚೆ ಬಂದಾಗ ಅಭಿವೃದ್ಧಿ ವಿಷಯವನ್ನು
ಅಲ್ಲ ಅಲ್ಲ
ಅವಲ್ಲ,
ನೆನಪಿಸ್ತಾ ರಾಜಕೀಯ ನಮಗೆ ಆಸಕ್ತಿ ಇಲ್ಲ ಅಂತ ಹೇಳ್ಕೋಬೇಡಿ.
ಪವರ್ ಸ್ಟ್ರಗಲ್ ನಡೀತಾ ಇದೆ, ಸುಮ್ಮನೆ ಡೆವಲಪ್ಮೆಂಟ್ ಅಜೆಂಡಾ ಯಾಕೆ ತರ್ತಾರ?
ರಾಜಕೀಯ ಆಸಕ್ತಿ ಅಂತ ಅಲ್ಲ, ಅದು ನಮ್ಮ ಪ್ರಯಾರಿಟಿ ಅಂತ ಅಲ್ಲ, ಪ್ರಯಾರಿಟಿ ಅಂತ ಅಲ್ಲ, priority.
ಇಲ್ಲ ಇಲ್ಲ ಇಲ್ಲ, there is a serious political crisis. ಈಗೇನು ಡೆವಲಪ್ಮೆಂಟ್ ಮಾತಾಡ್ತೀರಾ?
ಹೌದು ಸರ್, ಸರ್ ಪೊಲಿಟಿಕಲ್ ಕ್ರೈಸಿಸ್ ಸಿಗ್ನಿಫಿಕೆಂಟ್ ಆಗಿ ಅಭಿವೃದ್ಧಿನ ಇಂಪ್ಯಾಕ್ಟ್ ಆಗುತ್ತೆ, ಅದನ್ನ ನಾವು ಎತ್ತಿ ಎತ್ತಿ ಹೇಳ್ತಾ ಇದೀವಿ.
ಒಂದೇ ನಿಮಿಷ ಇರಿ, ಒಂದು ಒಂದು there is a bad news. Jevargi ಹತ್ರ ನಡೆದಂಥ ಕಾರು ಅಪಘಾತದಲ್ಲಿ I A S ಅಧಿಕಾರಿ ಮಹಂತೇಶ್ ಬೀಳಗಿ ಸಾವು. ಬೆಸ್ಕಾಂ ಎಂ ಡಿ ಆಗಿದ್ರು. ರಾಮದುರ್ಗದಿಂದ ಕಲಬುರಗಿ ಕಡೆಗೆ ಇನ್ನೋವಾ ಕಾರ್ ಬರ್ತಾ ಇತ್ತು. ಮೂರು ಜನ ಇದ್ರಂತೆ ಕಾರ್ನಲ್ಲಿ, ಇಬ್ಬರು ಸ್ಪಾಟ್ನಲ್ಲೇ ಡೆತ್ ಆಗಿದೆ. ಮಹಂತೇಶ್ ಬೀಳಗಿ ಅವರನ್ನ ಚಿಂತಾಜನಕ ಸ್ಥಿತಿಯಲ್ಲಿ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಲಾಗಿತ್ತು.
BESCOM M D ಆಗಿದ್ದ ಮಹಾಂತೇಶ್ ಬೀಳಗಿ ಮತ್ತು ಇನ್ನಿಬ್ಬರು ಜೀವರ್ಗಿ ಹತ್ರ ನಡೆದಂಥ ಕಾರು ಅಪಘಾತದಲ್ಲಿ ಮೃತಪಟ್ಟಿದ್ದಾರೆ. ಅವ್ರು ಹೋಗ್ತಾ ಇದ್ದ ಇನ್ನೋವಾ ಪಲ್ಟಿ ಆಗಿದೆಯಂತೆ. ಬಹಳ ಉತ್ಸಾಹಿ ಅಧಿಕಾರಿ, ಒಬ್ಬ ಒಳ್ಳೆ ಮೋಟಿವೇಶನಲ್ ಸ್ಪೀಕರ್ ಆಗಿದ್ರು. ಬಹಳ ಕಷ್ಟಪಟ್ಟು ಕೂಲಿಕಾರರ ಕುಟುಂಬದಲ್ಲಿ ಹುಟ್ಟಿ I A S pass ಮಾಡಿಕೊಂಡಿದ್ದ, U P S C pass ಮಾಡಿಕೊಂಡು I A S ಅಧಿಕಾರಿಯಾಗಿದ್ದ ಅಚ್ಚ ಕನ್ನಡಿಗ. ಎಸ್ ರಾಜುಗೌಡ್ರೆ,
ಆ್ಯಕ್ಚುಲಿ ಬೆಳವಣಿಗೆಗಳನ್ನ ನೋಡ್ತಾ ಇದ್ದರೆ ನನಗೊಂದು ಸತಿ ಅನ್ನಿಸ್ತದೆ, ಸುಮಾರು ಎರಡೂವರೆ ವರ್ಷಗಳಿಂದ ಮಾಧ್ಯಮದವರು ತುಂಬ ವಿಚಾರಗಳನ್ನ ಹೇಳ್ತಾ ಬಂದರು. ಅಂಗೈ ಉಣ್ಣಿಗೆ ಕನ್ನಡಿ ಬೇಕಾ ಅನ್ನೋ ರೀತಿ ಮಾಧ್ಯಮದವರು ಅವರಲ್ಲಿರುವಂಥ ಒಳಜಗಳನ್ನ ಎತ್ತಿ ತೋರಿಸ್ತಾ ಬಂದರು. ಸಾಕಷ್ಟು ವಿಚಾರದಲ್ಲಿ ಸಿದ್ಧಗಂಗಾ ಬಸವರಾಜ್ ಕೊಟ್ಟಂಥ ಸ್ಟೇಟ್ಮೆಂಟ್ ಆಗಿರ್ಬೋದು, ಜಮೀರ್ ಅಹಮದ್ ಕೊಟ್ಟಂಥ ಸ್ಟೇಟ್ಮೆಂಟ್ ಆಗಿರ್ಬೋದು, ನಮ್ಮ ಕುಣಿಗಲ್ ರಂಗನಾಥ್ ಕೊಟ್ಟಂಥ ಸ್ಟೇಟ್ಮೆಂಟ್ ಆಗಿರ್ಬೋದು, ಇಕ್ಬಾ ಇಕ್ಬಾಲ್ ಹುಸೇನ್ ಕೊಟ್ಟಂಥ ಸ್ಟೇಟ್ಮೆಂಟ್ ಆಗಿರ್ಬೋದು, ರಾಜಣ್ಣವರು ಹೇಳಿದ್ರಲ್ಲ ಸೆಪ್ಟೆಂಬರ್ ಕ್ರಾಂತಿ ನವೆಂಬರ್ ಕ್ರಾಂತಿ ಆಗಿರ್ಬೋದು, ಮತ್ತು ಕಟ್ಟ ಕಡೆಗೆ ಲಾಸ್ಟಲ್ಲಿ ಕಡೆ ಇದರಲ್ಲಿ ನಮ್ಮ ತಂದೆಯವರು ರಾಜಕೀಯ ಕಡೆಗಾಲದಲ್ಲಿದ್ದಾರೆ ಅಂತೇಳಿ ಯತೀಂದ್ರ ಸಿದ್ದರಾಮಯ್ಯನವ್ರು ಕೊಟ್ಟಂಥ ಸ್ಟೇಟ್ಮೆಂಟ್ಗಳಾಗುತ್ತೆ.
ಇಕ್ಬಾಲ್ ಹುಸೇನ್.
ಇಷ್ಟೆಲ್ಲ ಸ್ಟೇಟ್ಮೆಂಟ್ಗಳನ್ನ ಇಟ್ಕೊಂಡು ಇದೇ ಪ್ಯಾನಲ್ನಲ್ಲಿ ಸಾಕಷ್ಟು ಬಾರಿ ಚರ್ಚೆಗಳನ್ನ, ಅತ್ಯದ್ಭುತವಾಗಿ ಚರ್ಚೆಗಳನ್ನ ನಾವು ಮಂಡಿಸ್ತಾನೆ ಹೋದೋ. ಮಾಧ್ಯಮಗಳು ಅಷ್ಟೇ, ನಿಮ್ಮಲ್ಲಿ ಒಂದು ಸಮಸ್ಯೆ ಇದೆ ಅನ್ನೋದನ್ನು ನೀವು ಪ್ರತಿಪಾದಿಸ್ತಾನೆ ಹೋದ್ರಿ, ಅವರು ಅದನ್ನು ತಳ್ಳಾಕೋ ಪ್ರಯತ್ನ ಮಾಡ್ತಾನೆ ಹೋದರು. ನೋಡ್ರಪ್ಪ, ನಿಮ್ಮಲ್ಲಿ ಈ ಸಮಸ್ಯೆಗಳಿದ್ದಾವೆ, ನೀವು ಅಭಿವೃದ್ಧಿಗಿಂತ ಹೆಚ್ಚಾಗಿ ಮಾಧ್ಯಮಗಳಿಗೆ ಆಹಾರ ಆಗ್ತಾ ಇರೋದು ನೀವು ಮಾಡ್ತಾರೋ ಅಭಿವೃದ್ಧಿಗಳಲ್ಲ, ಮಾಧ್ಯಮಕ್ಕೆ ಆಹಾರ ಆಗ್ತಾ ಇರೋದು ನಿಮ್ಮ ಒಳಜಗಳಗಳಿಂದ ಅಂತೇಳಿ ಸಾಕಷ್ಟು ಸುದ್ದಿಗಳು ಗ್ರಾಸ ಆಗಿತ್ತು. ಕಾಂಗ್ರೆಸ್ ವಕ್ತಾರರುಗಳು ಬಂದವರೆಲ್ಲರೂ ಇದನ್ನು ಸಾರಾಸಟ್ಟಾಗಿ ತಳ್ಳಾಕ್ತಾನೆ ಹೋದರು.
ಅಲ್ಲ ಅದು ಬಿಡ್ರಿ, ಈಗ ನಿಮ್ಮ ನೈಟ್ ಮೇರ್ ಹತ್ರ ಬರ್ತಾ ಇದೆಯಲ್ಲ, ನಿಮ್ಮ ದುಸ್ವಪ್ನ ಹತ್ರ ಬರ್ತಾ ಇದೆಯಲ್ಲ.
ಅಲ್ಲ ಕಟ್ ಅಲ್ಲ ದುಸ್ವಪ್ನನೋ ಸುಸ್ವಪ್ನನೋ ಯಾರಿಗೆ ಗೊತ್ತು?
ಹಾಂ,
ಅದೇ
ಅಲ್ಲ, ಯಾರಿಗೆ ಗೊತ್ತು ಏನಾಗ್ಬೋದು ಅನ್ನೋದು ಯಾರು ಊಹಿಸೋಕೆ ಸಾಧ್ಯ? ಬರೀ ನಾವು ಊಹೆಗಳಿಗೆ ಮಾತ್ರ ಇಲ್ಲಿ ಕಾರಣಕರ್ತರಾಗಿ ಕೂತ್ಕೋಬೋದು.
ಡಿ ಕೆ ಶಿವಕುಮಾರ್ ಅವರು ಅಂದುಕೊಂಡಂತೆ ಮುಖ್ಯಮಂತ್ರಿ ಆಗುವುದರಲ್ಲಿ ಯಶಸ್ವಿಯಾದರೆ
ನಮಗೇನು ಸಮಸ್ಯೆ ಇದೆ? ನಂಗೆ ಅರ್ಥ ಆಗ್ತಾ ಇಲ್ಲ. D K Shivakumar C M ಆದರೆ ನಮಗೇನು ಸಮಸ್ಯೆ ಇದೆ?
ಅವ್ರ ಜೊತೆಗೆ ಇವರು ಮೈತ್ರಿ ಸರ್ಕಾರ ನಡೆಸಿದ್ರಲ್ಲ, ಅನ್ಯೋನ್ಯವಾಗಿದ್ರು ಮೈತ್ರಿ ಸರ್ಕಾರ ಇದ್ದಾಗ.
ಓಕೆ
ಅಲ್ಲಲ್ಲ, ಸಮಸ್ಯೆ ಏನಿದೆ? ನಮಗೆ ಯಾವುದೋ ಒಂದು ಗಾದೆ ನೆನಪಾಗ್ತಾ ಇದೆ, ಗರ್ತಿಗೆ ಬೇಡ, ಅದನ್ನು ಮುಂದಿನ ದಿನಗಳಲ್ಲಿ ಯಾವತ್ತೂ ಇನ್ನೊಂದಿನ ಚರ್ಚೆ ಮಾಡೋಣ ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ಕೂತ್ಕೊಂಡಾಗ. ಹಿಂಗೆ ಡಿ ಕೆ ಶಿವಕುಮಾರ್ ಆದ್ರೇನು, ಸಿದ್ದರಾಮಯ್ಯ ಆದ್ರೇನು, ವಿರೋಧ ಪಕ್ಷವಾಗಿ ಹೋರಾಟ ಮಾಡಬೇಕಾದ ಕೆಲಸ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅಭಿವೃದ್ಧಿ ಬಗ್ಗೆ ಅಭಿವೃದ್ಧಿ ಶೂನ್ಯತೆಗಿಳಿದುಬಿಟ್ಟಿದೆ.
ಅಲ್ರಿ, ನೀವು ಎರಡೂ ಪಾರ್ಟಿಗಳದ್ದು ನನಗೆ ಆಶ್ಚರ್ಯ ಅನ್ಸುತ್ತೆ.
ಆಮೇಲೆ ಎಲ್ಲ ಮಾಧ್ಯಮಗಳು
ನೀವು ಜಗಳ ಜನತಾ ದಳ ರೀ, ಈ ರಾಜ್ಯದಲ್ಲಿ ಏನಾದರೂ ಒಳ ಜಗಳಗಳು ಅತಿ ಹೆಚ್ಚು ನಡೆದಿದ್ದರೆ ಅದು ಜನತಾದಳದಲ್ಲಿ, ನಂತರ ಜನತಾದಳದ ಅರ್ಧವನ್ನು ತೆಗೆದುಕೊಂಡು ರೂಪಾಂತರ ಆಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯಲ್ಲಿ. ನಿಮ್ಗೆ ಇವತ್ತು ಏಕಾಏಕಿ ರಾಜ್ಯದ ಅಭಿವೃದ್ಧಿಯ ಬಗ್ಗೆ ಚಿಂತೆ ಆಗ್ತಾ ಇದೆ.
ಯಾಕೆ ಅಭಿವೃದ್ಧಿ ಬಗ್ಗೆ ಚಿಂತೆ ಮಾಡಬಾರ್ದ ಜನತಾದಳದ?
ಅಲ್ಲ, ನೀವು ಚಿಂತೆ ಮಾಡ್ರಿ, ನೀವು ನೀವು ರಾಜೀವ್
ಅಲ್ಲ, ನೀವು ಕೇಳ್ತಾರೋ ಪ್ರಶ್ನೆ ನಿಜವಾಗ್ಲೂ ನಂಗೆ ಸೋಜಿಗ ಅನಿಸ್ತಾ ಇದೆ. ನಾವು
ಅಲ್ಲಲ್ಲ, ಸೋಜಿಗ ಅನ್ಸದಲ್ರಿ.
ಚಿಂತೆ
ಅಭಿವೃದ್ಧಿ ಬಗ್ಗೆ ಚಿಂತೆ
ಅಲ್ಲಲ್ಲ,
ಮಾಡ್ರಿ.
ಮಾಡಬಾರ್ದ ಜನತಾದಳ?
ಜ ಇದು ಈ ಭಾಷೆ ಇದು ಈ ಡಿಬೇಟನ್ನು ಕೇಳಿಸಿಕೊಳ್ತಾ ಇದ್ರೆ ಜನರಿಗೆ ಯಾರ್ಯಾರ ಕಾಲದಲ್ಲಿ
ರಾಜು ಅಂದರೆ
ಸಿ
ಏನೇನಾಗಿತ್ತಪ್ಪ ಅನ್ನೋದು
ನೀವು
ಏನಾ
ನೆನಪಾಗತ್ತೆ,
ನೀವು ಎರಡೂ
ಅಲ್ಲಲ್ಲ ಏನ ಅಲ್ಲಲ್ಲ
ನೆನಪಾಗತ್ರಿ.
ಪಾರ್ಟಿಯವರು ಹಿಂಗೆ
ಏನಾದರೂ ಆಗಲಿ,
ಹಾಂ,
ಹೇಳಿಕೆ ಕೊಡ್ತಿದ್ರಲ್ವಾ, ಏನೇನಾಯ್ತ್ರಿ ನೀವು ಅಧಿಕಾರದಲ್ಲಿದ್ದಾಗ?
ಈಗ ಇಪ್ಪತ್ತು ಇಪ್ ಇಪ್ಪತ್ತು ವರ್ಷದ ಅಲ್ಲ ಅರವತ್ತು ವರ್ಷದ ಮುದುಕ ಡಯಾಬಿಟಿಕ್ ಆದಾಗ ಡ ಮಾತ್ರೆ ತಿನ್ನೋದು ಸಹಜ. ಈಗ ನಾವಿರುವಂಥ ಪರಿಸ್ಥಿತಿಲಿ ನಾವು ವಿರೋಧ ಪಕ್ಷದಲ್ಲಿ ಕೂತಿದ್ದೀವಿ, ನಾವು ಅಭಿವೃದ್ಧಿ ಬಗ್ಗೆ ಚಿಂತೆ ಮಾಡಬೇಕು, ಸರ್ಕಾರ ಯಾವ ರೀತಿ ಹೋಗ್ಬೇಕು ಅನ್ನೋದ್ರ ಬಗ್ಗೆ ನಾವು
ಚಿಂತೆ ಮಾಡ್ರಿ. ಆದರೆ ನೀವೇನು
ಅಲ್ಲಲ್ಲ, ಜನರಿಗೆ
ಚರ್ಚೆ ಮಾಡಬೇಕು.
ಹೇಳ್ತಿದ್ದೀರಂದ್ರೆ
ನೆನಪಾಗೋದಿಲ್ವಾ ಯಾರ್ಯಾರ ಕಾಲದಲ್ಲಿ ಏನೇನಾಗಿತ್ತು ಅಂತ?
ಖಂಡಿತವಾಗ್ಲೂ ಈಗ ಬಿ ಜೆ ಪಿಲೂ ನಡೆದಿದೆ, ಕಾಂಗ್ರೆಸ್ನಲ್ಲೂ ನಡೆದಿದೆ. ಈಗ ನೀವು ಸಾರಾ ಸಗಟಾಗಿ ಅದನ್ನು ತಳ್ಳಾಕ್ಲಿಕ್ಕೂ ಆಗಲ್ಲ. ಮತ್ತೆ ಎಲ್ಲ ಬಿ ಜೆ ಪಿ ಪಕ್ಷದಲ್ಲಿ ಏನೇನು ನಡೀತು, ಕಾಂಗ್ರೆಸ್ನಲ್ಲಿ ಏನೇನು ನಡೀತು, ಜೆ ಡಿ ಎಸ್ನಲ್ಲಿ ಏನೇನು ನಡೀತು ಎಲ್ಲ ಹೇಳ್ತಾನೆ ಬರ್ತಾ ಇದ್ದೀರಿ.
ಸಿ ಒನ್ ನೋಡ್ರಿ, ರಾಜಕಾರಣದಲ್ಲಿ ಇದೆಲ್ಲ ಸಹಜ. ನೀವು ಎಕ್ದಮ್ ವೈದ್ ಪ್ರತಿಯೊಂದನ್ನು ರಾಜ್ಯದ ಅಭಿವೃದ್ಧಿ ಜೊತೆನೇ ಜೋಡಿಸ್ಬೇಕು ಅಂತಿಲ್ಲ.
ಹೌದು,
ಕಳೆದ ಒಂದು ವಾರದಿಂದ ಬೆಳವಣಿಗೆಗಳು ನಡೀತಾ ಇವೆ. ಈಗ ನೀವು ಜನತಾದಳದಲ್ಲಿದ್ದಾಗ ಕುಮಾರಸ್ವಾಮಿಯವರು ಬಸ್ಸಿಗೆ ಬಸ್ಸೇ ತೆಗೆದುಕೊಂಡು ಹೋಗಿದ್ರು ರೀ, ಬಸ್ಸಿಗೆ ಬಸ್ಸೇ ತೆಗೆದುಕೊಂಡು ಹೋಗಿದ್ರು.
ಖಂಡಿತವಾಗ್ಲೂ ಅದ್ರ ಬಗ್ಗೆ ಅಲ್ಲಲ್ಲ,
ಧರ್ಮಸ್ಥ ಈ ಎಲ್ಲ ಇದ್ರಲ್ಲ ಅದರಲ್ಲಿ ಬಾಲಕೃಷ್ಣ, ಜಮೀರು, ಪುಟ್ಟಣ್ಣ, ಚಲೋರಾಯ ಸ್ವಾಮಿ,
ಬದಲಾ ಬದಲಾವಣೆಯೇ ಜಗದ ನಿಯಮ ಅಂತ ಹೇಳ್ತಾರೆ. ಈಗ ಸಾಕಷ್ಟು ವಿಚಾರಗಳು ಬದಲಾವಣೆ ಪರವಾಗಿ ಒಳಗಾಗ್ತಾ ಇದೆ. ಅಜಿತ್ ಅವ್ರಿಗೆ ಒಂದು ಮಾತು ಹೇಳಿದ್ರು, ನಿಮಗೆ ದುಸ್ವಪ್ನ ಕಾಡತ್ತಾ? ನಿಜವಾಗ್ಲೂ ದುಸ್ವಪ್ನ ನನಗೇನು ಅನ್ನಿಸ್ತಾ ಇಲ್ಲ, ನಮಗೆ ಖುಷಿ ವಿಚಾರನೇ. ನಿಜವಾಗ್ಲೂ ಏನೇ ಬದಲಾವಣೆ ಆದರೂ ಈ ಗೊಂದಲಗಳಿಗೆ ಇಲ್ಲಿ ತೆರೆ ಎಳ್ದಂಗೆ ಆಯ್ತಾ?
ಏನು ಖುಷಿ
ಕಳೆದ ಎರಡೂವರೆ ವರ್ಷಗಳಿಂದ ಮಾಧ್ಯಮಕ್ಕೆ ಬರೀ ಆಹಾರವಾಗಿದ್ದು ಅಭಿವೃದ್ಧಿ ಶೂನ್ಯತೆಗಿಂತ ಹೆಚ್ಚಾಗಿ
ಸರ್? ಪಾಲಿಟಿಕ್ಸ್ನಲ್ಲಿ ಪಾಲಿಟಿಕ್ಸ್ನಲ್ಲಿ ಈ ಚ ಈಗ ನಿಮ್ಮ ನಿಖಿಲ್ ಕುಮಾರಸ್ವಾಮಿ ಅಧ್ಯಕ್ಷರಾಗ್ತಾರೋ ಇಲ್ವೋ ಅನ್ನೋದು ಎಷ್ಟು ಚರ್ಚೆ ಆಯಿತು ಜನತಾದಳದಲ್ಲಿ?
ಖಂಡಿತವಾಗ್ಲೂ
ನೀವೇನೂ ಅಧಿಕಾರದಲ್ಲೇ ಇಲ್ಲ, ಹತ್ತೊಂಬತ್ತು ಶಾಸಕರಿರೋ ಪಕ್ಷದಲ್ಲೇ ಎಷ್ಟು ಚರ್ಚೆ ಆಗಬೇಕಾದ್ರೆ ಮುಖ್ಯಮಂತ್ರಿ ಕುರ್ಚಿಗೆ ಯಾರು ಬರ್ತಾರೆ ಅನ್ನೋದು ಚರ್ಚೆ ಆಗಲ್ವಾ ಒಂದು ಪಕ್ಷದ ಆಂತರಿಕ ವಿಚಾರದಲ್ಲಿ?
ಅಲ್ಲ, ಖಂಡಿತವಾಗ್ಲೂ ಅದ ಅದಕ್ಕೆ ತೆರೆ ಎಳಿತಾ ಇದ್ದಾರಲ್ಲ, ಈಗ ತೆರೆ ಎಳಿತಾ ಇದ್ದಾರೆ.
ನೀವೇನು ಹೇಳ್ತಿದ್ರಿ? ಅದು ರಾಜ್ಯದ ಅಭಿ ನಾವು ರಾಜ್ಯದ ಅಭಿವೃದ್ಧಿ ಬಗ್ಗೆ ರಾಜ್ಯದ ಅಭಿವೃದ್ಧಿ ಬಗ್ಗೆ ಮೂರು ಪಕ್ಷಗಳು ಯೋಚನೆ ಮಾಡ್ತಿವೆ ಅಥವಾ ಮಾಡ್ತಿಲ್ಲ, ಎರಡೂ ಇರ್ಬೋದು.
ಕಣ್ ಅಲ್ಲ, ಇಲ್ಲಿ ಪ್ರಶಾಂತ್ ನನಗೆ ಕಾಡ್ತಾರ ಕಾಡ್ತಾ ಇರೋ ಪ್ರಶ್ನೆ ಏನು ಗೊತ್ತಾ?
ಆದರೆ ನೀವು ಹೇಳೋದು ಬಿಟ್ರೆ ಏನ್ ಜನತಾದಳ ಸೆಕ್ಯುಲರ್ ಅಥವಾ ಅದಕ್ಕಿಂತ
ಅದ್ರ ಜೊತೆಗೆ ಪ್ರಶಾಂತ್ ಅಲ್ಲ,
ಸರಿ, ಈಗ
ಮುಂಚಿನ ಜನತಾ ಪಕ್ಷ ಜನತಾದಳದಲ್ಲಿ
ಅದ್ರ ಜೊತೆಗೆ
ಪ್ರಶಾಂತ್ ನಾವೇನ್ ಮಾಡಬಹುದು?
ನಿಮ್ಮಷ್ಟು ಜ
ನನ್ ನನ್ನ ಕಾಡ್ತಾ ಇರೋ ಪ್ರಶ್ನೆ ಏನಂದ್ರೆ, ಅವರಿಬ್ಬರ ಜಗಳ ಜಗಳದಲ್ಲಿ
ಅಲ್ಲ ಇವರು
ಅದಕ್ಕೆ ನೀವು ಹೇಳಿ
ಕಾಡ್ತಿರೋ ಪ್ರಶ್ನೆ ಅಲ್ಲ
ನಾವೇನ್ ಮಾಡ್ಬೋದು? ನಮ್ ಈಗ ನಮ್ಮ ಪಾತ್ರ
ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ
ಅಜಿತ್.
ಏನೂ ಕಾಣ್ತಾ ಇಲ್ಲ ಇಲ್ಲಿ.
ಆಗಿದ್ರೆ ನನಗಿರೋ ಕುತೂಹಲ ಏನು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ರೆ ಜನತಾದಳದ ಜನತಾದಳದ ಭವಿಷ್ಯ ಏನು, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದರೆ ಜನತಾದಳ ಎಸ್ನ ಭವಿಷ್ಯ ಏನು?
ಇನ್ನೂ ನೇರವಾಗಿ ಹೇಳ್ಬೇಕಂದ್ರೆ ಒಕ್ಕಲಿಗ ನಾಯಕತ್ವ ಯಾರ ಕೈಗೆ, ಚರ್ಚೆ ಸಹಜವಾಗಿ ಬರುತ್ತ್ರಿ.
ಅಲ್ಲ ಅಲ್ಲಲ್ಲ
ನೀವು ಅದರ ಬಗ್ಗೆ ಉತ್ತರ ಕೊಡಿ.
ಆಮೇಲೆ ಇವರಿಬ್ರು ಇಲ್ಲ
ಈಗ ಅಲ್ಲಲ್ಲ ನೇರ ಪ್ರಶ್ನೆ ನೇರ ಪ್ರಶ್ನೆಗೆ ಬಂದ್ರೆ ಒಕ್ಕಲಿ ಅಲ್ಲಲ್ಲ ಒಕ್ಕಲಿಗ ಅಲ್ಲಲ್ಲ ಅಲ್ಲಲ್ಲ ಇಲ್ಲ ಒಕ್ಕಲಿಗ ಒಕ್ಕಲಿಗರ ಅಲ್ಲ
ವಿಶ್ಲೇಷಣೆ ಪ ರಾಜುಗೌಡ್ರೆ, ವಿಶ್ಲೇಷಣೆ ಪಾರ್ಟ್ ನಮ್ ಬಿಡಿ, ನಾವು ಅದು ಜಾಬ್ ಮಾಡ್ತೀವಿ, ಮಾಡ್ತೀವಿ, ನೀವು ಪೊಲಿಟಿಕಲ್ ಉತ್ತರ ಕೊಡಿ.
ರಾಜ್ ರಾಜುಗೌಡ್ರೆ,
ಒಕ್ಕಲಿಗರ ನಾಯಕತ್ವದ ಬಗ್ಗೆ ಹೇಳಿದ್ರಲ್ಲ, ನಿಜವಾಗ್ಲೂ ಇದನ್ನು ಚರ್ಚೆ ಮಾಡುವಂಥ ವಿಚಾರನೇ.
ಹಾ ಹೇಳಿ.
ಈಗ ನಮ್ಮ ಮೈಸೂರು ಭಾಗದಲ್ಲಿ ಜನ ಯಾವ ರೀತಿ ಆಲ್ರೆಡಿ ಅದನ್ನು ಸ್ವೀಕರಿಸಿದ್ದಾರೆ. ಕಳೆದ ಬಾರಿ ಪೆನ್ನು ಪೇಪರ್ ಕೊಡಿ ಅಂತೇಳಿ ಡಿ ಕೆ ಶಿವಕುಮಾರ್ ಅವ್ರು ಕೇಳಿದ್ಕೆ ನಿಜವಾಗ್ಲೂ ಒಕ್ಕಲಿಗ ಜನಾಂಗ ಒಂದಷ್ಟು ಸಹಕರಿಸ್ತು. ಅದನ್ನು ನೀವು ಮಾಧ್ಯಮಗಳು ಬಿತ್ತರಿಸಿದಿರಿ, ನಾವು ಅದನ್ನು ಒಪ್ಕೊಂಡಿದ್ದೀವಿ. ಮತ್ತು ಈ ಪರಿಸ್ಥಿತಿಲಿ ಡಿ ಕೆ ಶಿವಕುಮಾರ್ ಅವರು ಏನಾದರೂ ಮುಖ್ಯಮಂತ್ರಿ ಆದರೆ ಜನಗಳ ಆಲೋಚನೆ, ಮಾಧ್ಯಮಗಳ ಆಲೋಚನೆ ಏನಿರ್ತದೆ ಅಂದರೆ, ಏನು ಒಕ್ಕಲಿಗರ ನಾಯಕತ್ವನ ಅವರು ಸ್ವಲ್ಪ ಜಾಸ್ತಿ ಪುಷ್ ಮಾಡ್ಬೋದು ಅಂತ. ಯಾವುದೇ ಕಾರಣಕ್ಕೂ ಇವತ್ತು ಮೈಸೂರು ಭಾಗದಲ್ಲಿ ಮತ್ತು ಹಳೆ ಮೈಸೂರು ಭಾಗದಲ್ಲಿ ನೀವು ಜನಗಳನ್ನ ಪ್ರಶ್ನೆ ಮಾಡಿದ್ರೆ ಅವ್ರ ಮುಂದೆ ಮೈಕ್ ಹಿಡಿದಾಗ ನಿಮಗೆ ಸಾರಾಸಗಟಾಗಿ ಸತ್ಯ ಗೊತ್ತಾಗ್ತದೆ. ಇಲ್ಲಿ ಜನ ಬರೀ ಒಂದು ಹಂತದಲ್ಲಿ ಮಾತ್ರ ಯೋಚನೆ ಮಾಡಲ್ಲ, ಅವರು ಡೆವಲಪ್ಮೆಂಟ್ ಬಗ್ಗೆನೂ ಯೋಚನೆ ಮಾಡ್ತಾ ಇದ್ದಾರೆ. ಕಳೆದ ಎರಡೂವರೆ ವರ್ಷಗಳಿಂದ ಇವ್ರ ಜಗಳದಲ್ಲಿ ಯಾವುದೇ ಡೆವಲಪ್ಮೆಂಟ್ಗಳು ಕಾಣದೇ ಇದ್ದಾಗ ಲಿಟ್ರಲಿ ಬೆಂಗಳೂರು ಸುತ್ತಮುತ್ತ ಹಳೆ ಮೈಸೂರು ಭಾಗದಲ್ಲಿ ರಿಜಿಸ್ಟ್ರೇಷನ್ ಆಗದಲ್ಲೇ ತಂದೆ ಆಸ್ತಿನ ಇವತ್ತು ಮಕ್ಕಳು ಭಾಗ ಮಾಡ್ಕೊಳಕ್ಕಾಗ್ದಲ್ಲೇ ಎಷ್ಟು ಒದ್ದಾಡ್ತಾ ಇದ್ದಾರೆ ಅಂದರೆ ಇಂಥ ಜ್ವಲಂತ ಸಮಸ್ಯೆಗಳು ಸಾವಿರ ಇದ್ದಾವೆ. ಜನ ಮಾತಾಡ್ಸಿದ್ರೆ ಹೇಳೋದಿದೆ, ಇವ್ರು ಕಿತ್ತಾಟ ಬಿಟ್ಟು ಬೇರೇನು ನೋಡೋಕ್ಕಾಗ್ತಾ ಇಲ್ಲ. ಕಾಂಗ್ರೆಸ್ನಲ್ಲಿ ಫುಲ್ ಜೆ ಡಿ ಎಸ್ ಸಂಪೂರ್ಣ ಮೆಜಾರಿಟಿ ಕೊಟ್ಬಿಟ್ರೆ
ಈ ರಾಜಕೀಯ ಪಕ್ಷಗಳಿಗೆ ಯಾವಾಗಲೂ ಇಷ್ಟೇ
ಅಜಿತ್
ಇಂಥ
ಮಟ್ಟದ ಅಭಿವೃದ್ಧಿಯ
ಅಜಿತ್
ಸಮಸ್ಯೆಗಳಿಂದ ಆಚೆ ಬರ್ತೀವಿ ಅಂತ ಯೋಚನೆ ಮಾಡ್ತಾ ಇದ್ದಾರೆ.
ಯೋಚನೆ ಯೋಜನೆ ಇದ್ದು ಬಿಟ್ಟಿದ್ರೆ.
ಅಜಿತ್
ಎಸ್ ರವೀಂದ್ರ ರೇಷ್ಮೆ ಅವರೇ,
ರಾಹುಲ್ ಗಾಂಧಿ ಅವರು ಇವತ್ತು ಯಾಕೆ ಧರ್ಮ ಸಂಕಟ ಎದುರಾಗಿದೆ ಅಂತ ಎರಡು ಪೂರ್ವಭಾವಿಯಾಗಿ ಎರಡು ಪ್ರಸಂಗಗಳನ್ನ ಹೇಳ್ತಾರೆ. ಸಿದ್ ಚುನಾವಣಾ ಪೂರ್ವದಲ್ಲಿ ಸಿದ್ದರಾಮೋತ್ಸವ ಭರ್ಜರಿಯಾಗಿ ದಾವಣಗೆರೆ ನಡೀತು. ಅವತ್ತು ಸೀದಾ ರಾಹುಲ್ ಗಾಂಧಿಯವರು ರಾಹುಲ್ ಗಾಂಧಿ ಅವ್ರನ್ನ ಕರ್ಕೊಂಬಂದ್ಬಿಟ್ಟು ಇವರು ಡಿ ಕೆ ಶಿವಕುಮಾರ್ ಅವರು ಚಿತ್ರದುರ್ಗ ಮಠಕ್ಕೆ ಕರ್ಕೊಂಡೋಗಿ ಲಿಂಗದೀಕ್ಷೆ ಕೊಡಿಸ್ಬಿಟ್ರು. ಅವತ್ತು ಇನ್ನೂ ಮುರುಘಾ ಶರಣರು ಫ್ರೀ ಆಗಿದ್ದರು, ಅವ್ರು ಶಿವದೀಕ್ಷೆ ಕೊಡಿಸಿದ್ರು. ಅದಾದಮೇಲೆ ಚುನಾವಣೆ ಗೆದ್ದ ಮೇಲೆ ಭಾರತ್ ಜೋಡೋ ಯಾತ್ರೆ ಶುರುವಾಯ್ತಲ್ಲ, ಹದಿನಾರು ದಿವಸ ಕರ್ನಾಟಕದಲ್ಲಿ ಸಂಚಾರ ಮಾಡ್ತಿದ್ದಾಗ ಸಿದ್ದರಾಮಯ್ಯನವರು ಆರ್ಬಿಟ್ಟಿಗೆ ಬಂದರು ರಾಹುಲ್ ಗಾಂಧಿ. ಆವಾಗಲೇ ಸಿದ್ದರಾಮಯ್ಯನವ್ರಿಗೆ ಸಾಮಾಜಿಕ ನ್ಯಾಯದ ದೀಕ್ಷೆ ಕೊಡಿಸ್ಬಿಟ್ರು. ಭಾರತ್ ಜೋಡೋ ಯಾತ್ರೆ ಉದ್ದಕ್ಕೂ ನಫರತ್ ಕಾ ದುಕಾನ್, ಮೊಹಬ್ಬತ್ ಕಾ ದುಕಾನ್, ನಫರತ್ ಕಾ ಇದೆಲ್ಲ ಹೇಳ್ತಾ ಇದ್ರಲ್ಲ, ಮುಂದೆ ಜಾತಿ ಗಣತಿ, ಜಾತಿ ಅಸಮಾನತೆ, ಮೀಸಲಾತಿ ಇದ್ರ ಬಗ್ಗೆ ಮಾತಾಡ್ಲಿಕ್ಕೆ ಶುರು ಮಾಡಿದ್ದು ಸಿದ್ದರಾಮಯ್ಯನವರಿಂದ ಪಡ್ಕೊಂಡ ಆ ಜ್ಞಾನ ಭಂಡಾರ ಏನಿತ್ತು. ಹಾಗಾಗಿ ಸಿದ್ದರಾಮಯ್ಯನವ್ರ ಬಗ್ಗೆ ಒಂದು ವಿಚಿತ್ರವಾದ ವ್ಯಾಮೋಹ ಬಂದಿದೆ ರಾಹುಲ್ ಗಾಂಧಿಗೆ ಖಚಿತವಾಗಿ. ಯಾಕಂದರೆ ಸಿದ್ದರಾಮಯ್ಯನವರಷ್ಟು ಸ್ಪಷ್ಟವಾಗಿ ಸಾಮಾಜಿಕ ನ್ಯಾಯ, ಜಾತಿ ಗಣತಿ ಇತ್ಯಾದಿ ವಿಚಾರದಲ್ಲಿ ಬೇರೆ ನಾಯಕರು ಯಾರೂ ಅವ್ರಿಗೆ ಅಷ್ಟು ಇದು ಕೊಟ್ಟಿರಲಿಲ್ಲ. ಅವರ ರಾಜಕೀಯ ದೃಷ್ಟಿಕೋನವನ್ನೇ ಬದಲಿಸ್ತಾರೆ ಸಿದ್ದರಾಮಯ್ಯ. ಹಾಗಾಗಿ ಸಿದ್ದರಾಮಯ್ಯನ ಸುಲಭವಾಗಿ ಕೈ ಬಿಡಲಿಕ್ಕೂ ಆಗ್ತಾಯಿಲ್ಲ. ಆ ಧರ್ಮ ಸಂಕಟ ಒಂದು ಕಾಲದಲ್ಲಿತ್ತು. ಅವ್ರ ಸಂಘಟನಾ ಸಾಮರ್ಥ್ಯ, ರಿಸೋರ್ಸ್ಫುಲ್ನೆಸ್ಸು ಅದೆಲ್ಲ ಇದ್ದಿತ್ತು ಡಿ ಕೆ ಶಿವಕುಮಾರ್ ಬಗ್ಗೆ.
ಹಂಗಾರೆ ಕಾಂಗ್ರೆಸ್ಗೆ ಸಿದ್ದರಾಮಯ್ಯನವ್ರು ಬಿಸಿ ತುಪ್ಪ ಹಾಕಿದಾರ ಸರ್?
ಆದರೆ ಇಲ್ಲ ಇಲ್ಲ, ಕ ಬಿಸಿ ತುಪ್ಪ ಅಂತಲ್ಲ, ಹಾಗಲ್ಲ. ರಾಹುಲ್ ಗಾಂಧಿ ಒಂದು ಒಂದು ಆತನ ರಾಜ ಜ್ಞಾನೋದಯ ಆದಂಥ ಐವತ್ತು ಐವತ್ತಾರನೇ ವಯಸ್ಸಲ್ಲಿ ಜ್ಞಾನೋದಯ ಆಯ್ತು. ದೇಶದಲ್ಲಿ ಜಾತಿ ವ್ಯವಸ್ಥೆ ಇದೆ, ಅಸಮಾನತೆ ಇದೆ, ಮೀಸಲಾತಿ ಬೇಕು ಇತ್ಯಾದಿ ಎಲ್ಲ ಈಗ ಹೊಳೆಯೋಕ್ಕೆ ಶುರುವಾಯಿತು ಅವ್ರಿಗೆ ಸಿದ್ದರಾಮಯ್ಯನವ್ರ ಸಂಪರ್ಕಕ್ಕೆ ಬಂದಮೇಲೆ. ಹಾಗಾಗಿ ಸಿದ್ದರಾಮಯ್ಯನವ್ರಿಗೆ ಅಷ್ಟು ಸುಲಭವಾಗಿ ಕೈ ಬಿಡ್ತಾರೆ ಅಂತ ಈಗ ಅನಿಸ್ತಾ ಇಲ್ಲ. He has given a new political direction to his politics.
ಸಿದ್ದರಾಮಯ್ಯನವ್ರಿಗೆ ಆ ವಿಷಯಕ್ಕೋಸ್ಕರ ಅಂದ್ರೆ ಜ್ಞಾನೋದಯ ಆಗಿರೋ.
S
ಎಲ್ಲೋ ಜಾರಕಿಹೊಳಿ ಬ್ರದರ್ಸ್ ಅವರ ಸ್ಟೇಟ್ಮೆಂಟು ಎಲ್ಲೋ ಒಂದು ಕಡೆ ಡಿ ಕೆ ಶಿವಕುಮಾರ್ ಅವ್ರನ್ನ ಸಿ ಎಂ ಆಗಕ್ಕೆ ಬಿಡಲ್ಲ ಅನ್ನೋದು ಕೂಡ ಎಲ್ಲೋ ಒಂದು ಕಡೆ ಕಾಡ್ತದೆ ನಮ್ಗೆ.
ಇಲ್ಲದ್ರೆ ಮ ಯಾವಾಗಲೂ ಮೋದಿನ ಬೇಕು ನೋಡಿ.
ಯಾಕೆಂದರೆ ವೈಯಕ್ತಿಕವಾಗಿ ಯೋಚನೆ ಮಾಡೋದಾದರೆ ಅವರ ಸ್ಟೇಟ್ಮೆಂಟ್ಗಳು ನೋಡ್ತಾ ಇದ್ರೆ, ಮೊನ್ನೆ ರಮೇಶ್ ಜಾರಕಿಹೊಳಿ ಅವರು ಪ್ರೆಸ್ ಮೀಟ್ ಮಾಡಿದಾಗ ಯಾರೊಬ್ಬರು ಒಂದು ಪ್ರಶ್ನೆ ಎತ್ತಿದ್ರು ಪತ್ರಕರ್ತರು, ಆವಾಗ ಅವ್ರು ಹೇಳಿದಂಥ ಒಂದು ವಿಚಾರ ಕೂಡ ಎಲ್ಲೋ ಒಂದು ಕಡೆ ಕಾಡುತ್ತೆ.
ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.